ಮರುಭೂಮಿ ದೇಶ uaeಯಲ್ಲಿ ಈಗ ಪ್ರವಾಹ ಸ್ಥಿತಿ ಏರ್ಪಟ್ಟಿದೆ. ಕಳೆದ ಕೆಲವು ದಿನಗಳಿಂದ ಸುರಿದ ಭಾರಿ ಮಳೆಯ ಪರಿಣಾಮ ಮನೆಗಳು ನೀರಿನಲ್ಲಿ ಮುಳುಗಿದ್ದು ಜನಜೀವನ ಹದಗೆಟ್ಟಿದೆ. ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೂ ನೀರು ನುಗ್ಗಿದೆ. ವಿಮಾನ ನಿಲ್ದಾಣದ ರನ್ವೇ ನದಿಯಂತಾಗಿದ್ದು ವಿಮಾನ ಹಾರಾಟವನ್ನು ರದ್ದುಗೊಳಿಸಲಾಗಿದೆ. ಭಾರತದಿಂದ ಸಂಚರಿಸುವ ಪ್ರಮುಖ ವಿಮಾನಗಳಾದ Air India, Air India Express, Vistara, IndiGo, SpiceJet ಸೇರಿ ಹಲವು ವಿಮಾನಗಳ ಹಾರಾಟವನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಭಾರತದ ವಿವಿಧ ನಗರಗಳಿಂದ uaeಗೆ ವಾರಕ್ಕೆ ಏರ್ ಇಂಡಿಯಾದ ಎಪ್ಪತ್ತೆರಡು ವಿಮಾನಗಳು ಹಾರಾಟ ನಡೆಸುತ್ತವೆ. uaeಯಲ್ಲಿ ಸಿಲುಕಿರುವಂತಹ ಪ್ರಯಾಣಿಕರಿಗೆ ಆದಷ್ಟು ಬೇಗ ವಿಮಾನದ ವ್ಯವಸ್ಥೆ ಮಾಡಲಾಗುವುದು, ಟಿಕೆಟ್ಗಳನ್ನು ಕಾಯ್ದಿರಿಸದವರನ್ನ ಶೀಘ್ರ ಸಂಪರ್ಕಿಸಲಾಗುವುದು ಅಂತ ಏರ್ ಇಂಡಿಯಾ ವಕ್ತಾರರು ತಿಳಿಸಿದ್ದಾರೆ. ಇನ್ನು uaeಯಲ್ಲಿ ಉಂಟಾಗಿರುವ ಪ್ರವಾಹದ ಬಿಸಿ ಭಾರತಕ್ಕೂ ತಟ್ಟಿದ್ದು, ವಿಮಾನಗಳ ವಿಳಂಬದಿಂದ ಚೆನ್ನೈ ವಿಮಾನ ನಿಲ್ದಾಣದಲ್ಲಿ ಪ್ರಯಾಣಿಕರು ಪ್ರತಿಭಟನೆ ನಡೆಸಿದರು. ಯಾವ ಸಮಯದಲ್ಲಿ ವಿಮಾನಗಳು ಹಾರಾಟ ನಡೆಸಲಿವೆ ಎನ್ನುವ ಮಾಹಿತಿಯನ್ನು ತಿಳಿದುಕೊಳ್ಳೋದಕ್ಕೆ ಪ್ರಯಾಣಿಕರು ವಿಮಾನ ನಿಲ್ದಾಣದಲ್ಲೇ ಬೀಡು ಬಿಟ್ಟಿದ್ದಾರೆ.
த்ரீ ஹவர்ஸ் ஆகுமே.
ஸோ ஸோ இதான் உங்களோட ரெஸ்பான்ஸ் இல்லை? இன்னொருத்தர் வந்து எங்க எல்லாருமே என்ன நீங்க பேசுற வரையும் என்ன கூட்டிட்டு போறீங்க. இதான் உங்களோட ரெஸ்பான்ஸ்.